ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಪಾಂಡವರ ವೃತ್ತಾಂತವನ್ನು ತಿಳಿದ ರಾಜರೆಲ್ಲರೂ ಧೃತರಾಷ್ಟ್ರಾದಿಗಳನ್ನು ನಿಂದಿಸಿದುದು. ತಿರುಗಿ ದುರ್ಯೋಧನನ ಮಂತ್ರಾಲೋಚನೆ. ಶಕುನಿಯು ಪಾಂಡವರನ್ನು ಹೇಗಾದರೂ ಕೊಲ್ಲಿಸಬೇಕೆಂದು ಹೇಳಲು ಸೋಮದತ್ತ ಪುತ್ರನು ಅದು ಅಸಾಧ್ಯವೆಂದು ಅವರೊಡನೆ ಸಂಧಿಯೇ ಮೇಲೆಂದು ತಿಳಿಸಿದುದು ಎಂಬ 217ನೆಯ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಆದಿಪರ್ವದಲ್ಲಿ ವಿದುರಾಗಮನ ಪರ್ವವು ಎಂಬ ನೂತನ ಉಪಪರ್ವವು ಪ್ರಾರಂಭವಾಗುತ್ತಿದೆ. ಓ ಜನಮೇಜಯ ರಾಜ, ಇಷ್ಟರಲ್ಲಿ ಎಲ್ಲ ದೇಶದ ದೊರೆಗಳಿಗೂ ಚಾರರ ಮೂಲಕವಾಗಿ ಪಾಂಡವರ ನಿಜಸ್ಥಿತಿಯು ತಿಳಿದು ಹೋಯಿತು. ಅಲ್ಲಲ್ಲಿನ ರಾಜರಿಗೆ ನಂಬಿಕೆಯುಳ್ಳ ದೂತರು ಬಂದು ಶುಭ ಲಕ್ಷಣವುಳ್ಳ ದ್ರೌಪದಿಯು ಪಾಂಡವರಿಗೆ ಪತ್ನಿಯಾದಳೆಂದು, ಯಾವ ಮಹಾತ್ಮನು ಧನುಸ್ಸನ್ನೆತ್ತಿ ಮತ್ಸ್ಯಯಂತ್ರವನ್ನು ಭೇದಿಸಿದನು ಅವನೇ ಜಯಶಾಲಿಗಳಲ್ಲಿ ಶ್ರೇಷ್ಠನು, ಮಹಾಧನುರ್ಧಾರಿಯು ಆದ ಅರ್ಜುನನೆಂದು, ಮಹಾಬಲಾಢ್ಯನಾದ ಯಾವನು ಮದ್ರರಾಜನಾದ ಶಲ್ಯನನ್ನು ಮೇಲಕ್ಕೆತ್ತಿ ಬಿಸಾಡಿದನು, ಯಾವನು ಕೋಪದಿಂದ ಮರವನ್ನು ಕಿತ್ತುಕೊಂಡು ಯುದ್ಧಕ್ಕಾಗಿ ನಿಂತನು, ಅಂತಹ ಪ್ರಬಲ ಯುದ್ಧದಲ್ಲಿಯೂ ಯಾವನು ಸ್ವಲ್ಪವಾದರೂ ಅಂಜದೆ ಲೀಲಾಮಾತ್ರದಿಂದಲೇ ಹೋರಾಡಿದನು, ಅವನೇ ಶತ್ರು ಸೈನ್ಯ ನಾಶಕನಾದ ಭೀಮನೆಂದು, ಯುದ್ಧದಲ್ಲಿ ದುರ್ಯೋಧನನನ್ನು ಯಾವನು ಪರಾಕ್ರಮದಿಂದ ಜಯಿಸಿದನು ಅವನು ಮಹಾಧೀಮಂತನು, ಪುಣ್ಯವಂತನು, ಪಾಂಡವ ಜ್ಯೇಷ್ಠನು ಆದ ಯುಧಿಷ್ಠಿರನೆಂದು, ಯಾರಿಬ್ಬರು ದುರ್ಯೋಧನನ ತಮ್ಮಂದಿರೆಲ್ಲರನ್ನೂ ಎದುರಿಸಿ ತಮ್ಮ ಕುಲಕ್ಕೆ ಮೂಲಪುರುಷರಾದ ಪ್ರತೀಪ ರಾಜನಂತೆ ವೀರ್ಯವನ್ನು ತೋರಿಸಿ ಶತ್ರುಗಳಂತೆ ಎದುರಿಸಿ ಯುದ್ಧ ಮಾಡಿದರು, ಅವರಿಬ್ಬರು ಸುಶೀಲರಾದ ನಕುಲ ಸಹದೇವರೆಂದು ಎಲ್ಲ ವಿಷಯಗಳನ್ನು ವಿವರಿಸಿ ತಿಳಿಸಿದರು. ಪಾಂಡವರು ಹೀಗೆ ಶಾಂತಚಿತ್ತರಾಗಿ ಬ್ರಾಹ್ಮಣ ವೇಷದಿಂದ ಇದ್ದುದನ್ನು ಕೇಳಿ ರಾಜರೆಲ್ಲರಿಗೂ ಅತ್ಯಾಶ್ಚರ್ಯವಾಯಿತು. ಆಯಾ ನಗರವಾಸಿಗಳಾದ ಜನಕ್ಕೆಲ್ಲ ಈ ವೃತ್ತಾಂತವು ಬಹಳ ಆಶ್ಚರ್ಯವನ್ನುಂಟು ಮಾಡಿತು. ಕುಂತಿಯು ತನ್ನ ಎಲ್ಲ ಮಕ್ಕಳೊಡನೆ ಅರಗಿನ ಮನೆಯಲ್ಲಿ ದಗ್ಧಳಾದಳೆಂದೇ ದೃಢವಾಗಿ ನಂಬಿದ್ದ ಎಲ್ಲ ಜನರಿಗೂ ಎಲ್ಲ ರಾಜರಿಗೂ ಪಾಂಡವರಿಗೆ ಇದೊಂದು ಪುನರ್ಜನ್ಮವೆಂಬ ಭಾವನೆಯುಂಟಾಯಿತು. ಆಗ ಆ ರಾಜರೆಲ್ಲರೂ ಭೀಷ್ಮ ಧೃತರಾಷ್ಟ್ರರಿಬ್ಬರನ್ನು ಛೀಗುಟ್ಟಿ ನಿಂದಿಸತೊಡಗಿದರು. ಅವರೆಲ್ಲರೂ ತಮ್ಮಲ್ಲಿ ತಾವು, ಆಹಾ, ಕುರುವೃದ್ಧನಾದ ಧೃತರಾಷ್ಟ್ರನು ದುರಾತ್ಮನಾದ ಪುರೋಚನನಿಂದ ಎಂತಹ ಘಾತುಕ ಕೃತ್ಯವನ್ನು ಮಾಡಿಸಿದನು. ಪಾಂಡವರು ಧರ್ಮಶೀಲರು, ಶೀಲವಂತರು, ಮಾತೃಭಕ್ತಿಯಿಂದ ಅವಳಿಗೆ ಪ್ರಿಯವನ್ನುಂಟು ಮಾಡುವುದರಲ್ಲಿ ಅಕ್ಕರೆಯುಳ್ಳವರು. ಅಂತಹ ಗುಣಾಢ್ಯರನ್ನು ಧೃತರಾಷ್ಟ್ರನು ಕೊಲ್ಲುವುದಕ್ಕೆ ಯೋಚಿಸಿದನಲ್ಲವೇ ಎಂದು ನಾನಾ ವಿಧವಾಗಿ ನಿಂದಿಸತೊಡಗಿದರು.
ಇದು ಹೀಗಿರಲು ಇತ್ತಲಾಗಿ ಸ್ವಯಂವರಕ್ಕೆ ಹೋಗಿ ಬಂದ ಮೇಲೆ ಧೃತರಾಷ್ಟ್ರ ಪುತ್ರರೆಲ್ಲರೂ ಕರ್ಣ ಶಕುನಿಗಳೊಡನೆ ಸೇರಿ ತಿರುಗಿ ಮಂತ್ರಾಲೋಚನೆ ಮಾಡತೊಡಗಿದರು. ಆಗ ಶಕುನಿಯು, ಕೌರವ ಕುಮಾರರೇ, ಶತ್ರುಗಳನ್ನು ಅಡಗಿಸುವುದಕ್ಕೆ ಹಲವು ಉಪಾಯಗಳುಂಟು. ಶತ್ರುಗಳಲ್ಲಿ ಕೆಲವರಿಗೆ ಅವರ ಬಲವನ್ನು ತಗ್ಗಿಸಿ ಅಡಗಿಸಬೇಕು, ಕೆಲವರಿಗೆ ನಾನಾ ವಿಧ ಕಷ್ಟಗಳನ್ನುಂಟು ಮಾಡಿ ಅವರ ಹೆಮ್ಮೆಯನ್ನು ಮುರಿಯಬೇಕು. ಆ ಕುಂತಿಯ ಮಕ್ಕಳನ್ನು ಮಾತ್ರ ಎಲ್ಲ ರಾಜಸಮೂಹವೂ ಒಂದಾಗಿ ಸೇರಿ ಅವರ ತಲೆಯೇ ಕಾಣಿಸದಂತೆ ಓಡಿಸಿಬಿಡಬೇಕೆಂಬುದು ನನ್ನ ಅಭಿಪ್ರಾಯವು. ಈಗಲೇ ಅವರಿಂದ ಪರಾಜಿತರಾಗಿ ಬಂದ ನೀವು ಮುಂದೆ ಏನಾದರೂ ಒಂದು ನಿಶ್ಚಯವನ್ನು ಮಾಡಿಕೊಳ್ಳದೆ ಸುಮ್ಮನೆ ಹೊರಟು ಹೋದ ಪಕ್ಷದಲ್ಲಿ ಮುಂದೆ ಇದಕ್ಕಾಗಿ ಬಹಳ ಕೊರಗಬೇಕಾಗುವುದು, ಇದರಲ್ಲಿ ಸಂದೇಹವಿಲ್ಲ. ಪಾಂಡವರನ್ನು ಕಂಡುಹಿಡಿಯುವುದಕ್ಕೆ ಈಗಲೇ ಸರಿಯಾದ ಕಾಲವು, ಈಗ ಕಾಲವು ದೇಶವು ಅನುಕೂಲವಾದುದು. ಈಗಲೇ ನೀವು ಈ ಕಾರ್ಯವನ್ನು ಮಾಡದಿದ್ದರೆ ಲೋಕಕ್ಕೆ ನಿಮ್ಮ ಸ್ಥಿತಿಯು ಕೇವಲ ಹಾಸ್ಯಾಸ್ಪದವಾಗುವುದು. ಏಕೆಂದರೆ ಈಗ ಪಾಂಡವರು ಯಾವ ರಾಜನನ್ನು ಆಶ್ರಯಿಸಿ ಯಾವನಲ್ಲಿ ವಾಸ ಮಾಡಬೇಕೆಂದಿರುವರು, ಆ ದ್ರುಪದನು ಅಲ್ಪ ವೀರ್ಯವುಳ್ಳವನು ಮತ್ತು ಅಲ್ಪ ಬಲವುಳ್ಳವನೆಂದು ನನಗೆ ತೋರಿದೆ. ಇದರಿಂದ ಅವರಿಬ್ಬರೂ ಏಕೀಭವಿಸಿರುವರು. ಆ ಶಿಶುಪಾಲನೋ ಮಹಾಪರಾಕ್ರಮಿ, ರಾಜಶ್ರೇಷ್ಠನು. ಯಾದವ ವೀರರು ದ್ರುಪದನಲ್ಲಿ ಅಭಿಮಾನವುಳ್ಳವರು. ಆದುದರಿಂದ ಪಾಂಡವರು ಇನ್ನೂ ಬದುಕಿರುವರೆಂಬ ಸಂಗತಿಯು ಇವರೆಲ್ಲರ ಕಿವಿಗೆ ಬೀಳುವ ಮೊದಲೇ ನಾವು ಆ ಪಾಂಡವರನ್ನು ತೀರಿಸಿಬಿಡುವುದಕ್ಕೆ ಯತ್ನಿಸಬೇಕು. ಆ ಶಿಶುಪಾಲಾದಿಗಳಿಗೆ ಈ ಸಂಗತಿಯು ತಿಳಿದು ಹೋಗಿ ಪಾಂಡವರು ಅಲ್ಲಿ ಬೇರೂರಿ ಬಿಟ್ಟರೆ ಆಮೇಲೆ ಅವರನ್ನು ನಮ್ಮಿಂದ ಜಯಿಸುವುದು ಸಾಧ್ಯವೇ ಇಲ್ಲ. ಪಾಂಡವರು ಬದುಕಿರುವ ವಿಷಯದಲ್ಲಿ ಇತರ ರಾಜರ ಮನಸ್ಸಿಗೆ ಇನ್ನೂ ದೃಢವಾದ ನಂಬಿಕೆ ಇಲ್ಲದಿದೆ. ಆ ಸಂದೇಹ ಇರುವಾಗಲೇ ಪಾಂಡವರ ವಧಕ್ಕಾಗಿ ನಾವು ಪ್ರಯತ್ನಿಸುವುದು ಮೇಲು. ಇದೇ ಅದಕ್ಕೆ ಉಚಿತ ಕಾಲವೆಂದು ನನಗೆ ತೋರಿದೆ. ಅಲ್ಲದೆ ಅವರು ಸರ್ಪದ ಬಾಯಿಂದ ತಪ್ಪಿಸಿಕೊಂಡು ಬಂದಂತೆ ಅರಗಿನ ಮನೆಯಿಂದ ಹೇಗೋ ತಪ್ಪಿಸಿಕೊಂಡು ಬದುಕಿ ಹೋದರು. ಈಗ ಅವರಿಗೆ ನಮ್ಮ ಮೇಲೆ ದುಸ್ಸಹವಾದ ಕೋಪವಿರುವುದು. ಈಗ ಅವರನ್ನು ಸುಮ್ಮನೆ ಬಿಟ್ಟರೆ ಮುಂದೆ ನಮಗೆ ಅವರಿಂದ ಮಹತ್ತಾದ ಭಯವು ಪ್ರಾಪ್ತವಾಗುವುದು. ಯಾದವರು ಇಲ್ಲಿಗೆ ಬಂದು ಸೇರಿ ಪಾಂಡವರು ಅಲ್ಲಿಯೇ ದೃಢವಾಗಿ ನಿಂತು ಬಿಟ್ಟರೆ ಇವರಿಬ್ಬರ ಎಡೆಯಲ್ಲಿ ನಾವು ಸಿಕ್ಕಿಕೊಳ್ಳುವುದು ಎರಡು ಮಹಾಗಜಗಳ ನಡುವೆ ಸಿಕ್ಕಿಬಿದ್ದಂತಾಗುವುದು. ಎಲೈ ಬಲಶಾಲಿಗಳಿರ, ಪಾಂಡವರಿಂದ ಸಂಗ್ರಹಿಸಲ್ಪಟ್ಟ ಸೈನ್ಯಗಳೆಲ್ಲ ಪಕ್ಷಿಗಳಂತೆ ಹಾರಿಬಂದು ಕುರುಸೇನೆಯ ಮೇಲೆ ಬೀಳುವ ಮೊದಲೇ ಅವರನ್ನು ಬಡಿದು ಕೊಲ್ಲಿರಿ. ಎಲ್ಲರೂ ಒಂದಾಗಿ ಸೇರಿ ಈಗಲೇ ದ್ರುಪದನ ನಗರಕ್ಕೆ ದಂಡೆತ್ತಿ ಕೊಳ್ಳೆ ಹೊಡೆಯಿರಿ. ಇದೇ ನನಗೆ ತೋರಿದ ಅಭಿಪ್ರಾಯವು. ಈ ಕಾಲಕ್ಕೆ ತಕ್ಕ ಕಾರ್ಯವೇ ಇದು.
ಓ ಜನಮೇಜಯ, ದುರ್ಬುದ್ಧಿಯುಳ್ಳ ಈ ಶಕುನಿಯ ಮಾತನ್ನು ಕೇಳಿ ಸೌಮದತ್ತಿಯು ಆ ರಾಜಸಮೂಹದಲ್ಲಿ ಹೀಗೆಂದು ಹೇಳುವನು: ಎಲೈ ಕ್ಷತ್ರಿಯರೇ, ಯುದ್ಧಕ್ಕೆ ಹೋಗುವ ಮೊದಲು ರಾಜರು ತಮ್ಮ ಮತ್ತು ಶತ್ರು ರಾಜ್ಯದ ಸಪ್ತಾಂಗಗಳನ್ನು ತಿಳಿದುಕೊಳ್ಳಬೇಕು, ದೇಶ ಕಾಲಗಳನ್ನು ಯೋಚಿಸಬೇಕು, ಷಡ್ಗುಣಗಳನ್ನು ಉಪಯೋಗಿಸಬೇಕು, ಕ್ಷಯ, ಸ್ಥಾನ, ವೃದ್ಧಿಗಳೆಂಬ ತ್ರಿವರ್ಗಗಳನ್ನು ಪರ್ಯಾಲೋಚಿಸಬೇಕು. ರಾಷ್ಟ್ರವನ್ನು, ಮಿತ್ರರನ್ನು, ಪರಾಕ್ರಮವನ್ನು ಯೋಚಿಸಿ ಶತ್ರುವು ವ್ಯಸನಕ್ಕೀಡಾಗಿರುವ ಕಾಲದಲ್ಲಿ ಮಾತ್ರ ಅವರ ಮೇಲೆ ಬೀಳಬೇಕು. ಆದುದರಿಂದ ಈಗ ನಾವು ಇದ್ದಕ್ಕಿದ್ದ ಹಾಗೆ ಪಾಂಡವರನ್ನು ಎದುರಿಸುವುದಕ್ಕೆ ಕಾಲವಲ್ಲವೆಂದು ನನಗೆ ತೋರುವುದು. ಈಗ ಅವರಿಗೆ ಮಿತ್ರ ಬಲವುಂಟು, ಧನ ಬಲವುಂಟು, ಒಳ್ಳೆ ಬಲವೂ ವೀರ್ಯವೂ ಅವರಿಗಿರುವುದು. ಅವರು ತಮ್ಮ ಕಾರ್ಯಗಳಿಂದ ಪ್ರಜೆಗಳನ್ನು ಸಂತೋಷಗೊಳಿಸಿ ಎಲ್ಲರಿಗೂ ಪ್ರಿಯರಾಗಿರುವರು. ಅರ್ಜುನನು ತನ್ನ ಆಕೃತಿಯಿಂದಲೇ ಎಲ್ಲ ಪ್ರಾಣಿಗಳ ಕಣ್ಣುಗಳನ್ನು ಮನಸ್ಸನ್ನು ಆಕರ್ಷಿಸತಕ್ಕವನು. ಇಂಪಾದ ನುಡಿಗಳಿಂದ ಮನುಷ್ಯರ ಕಿವಿಯನ್ನು ಸಂತೋಷಗೊಳಿಸುವನು. ಕೇವಲ ಅದೃಷ್ಟ ಬಲದಿಂದಾಗಲಿ ತಾವು ಪ್ರಜೆಗಳೆಂಬ ಭಾವದಿಂದಾಗಲಿ ಜನರು ಅರ್ಜುನನನ್ನು ಸೇವಿಸುವುದಿಲ್ಲ. ಜನರೆಲ್ಲರ ಮನಸ್ಸಿಗೆ ಹಿತವಾದ ಕಾರ್ಯವು ಯಾವುದುಂಟೋ ಅದನ್ನೆಲ್ಲ ಅವನು ಮಾಡಿರುವನು. ಯಾವಾಗಲೂ ಮಧುರ ಭಾಷೆಯಾದ ಅವನ ಮಾತಿನಲ್ಲಿ ಅಯುಕ್ತವಾಗಲಿ, ಅಸಂಬದ್ಧವಾಗಲಿ, ಅನೃತವಾಗಲಿ ಲವ ಮಾತ್ರವೂ ಹೊರಟುದುದಿಲ್ಲ. ಇಂತಹ ಉತ್ತಮ ಗುಣಗಳಿಂದಲೂ ರಾಜಲಕ್ಷಣಗಳಿಂದಲೂ ಸಂಪನ್ನರಾದ ಆ ಪಾಂಡವರನ್ನು ತಮ್ಮ ಬಲದಿಂದ ಕೊಲ್ಲುವುದಕ್ಕೆ ಬೇರೊಬ್ಬನು ಶಕ್ತನೆಂದೇ ನನಗೆ ತೋರಲಿಲ್ಲ. ಆ ಪಾಂಡವರಲ್ಲಿ ಪ್ರಭುಶಕ್ತಿ, ಉತ್ಸಾಹ ಶಕ್ತಿ, ಮಂತ್ರಶಕ್ತಿ ಇವು ಮೂರು ಪೂರ್ಣವಾಗಿ ತುಂಬಿರುವವು. ಮೂಲ ಬಲ, ಮಿತ್ರ ಬಲಗಳ ವಿಷಯದಲ್ಲಿ ಯುಧಿಷ್ಠಿರನು ಕಾಲವನ್ನರಿತವನು. ಸಾಮ, ದಾನ, ಭೇದ, ದಂಡಗಳೆಂಬ ನಾಲ್ಕು ಉಪಾಯಗಳನ್ನು ಬಲ್ಲವನು. ಆ ಯುಧಿಷ್ಠಿರನು ಕೋಪವಿಲ್ಲದೆಯೇ ಉಪಾಯಗಳಿಂದ ಶತ್ರುಗಳನ್ನು ಜಯಿಸಬಲ್ಲವನೆಂದು ನನಗೆ ತೋರುವುದು. ಆ ಧರ್ಮರಾಜನು ಧನದಿಂದಲೇ ಶತ್ರುವನ್ನು, ಮಿತ್ರರನ್ನು, ಸೈನ್ಯಗಳನ್ನು ಬೆಲೆಗೆ ತೆಗೆದುಕೊಂಡು ತನ್ನ ಮೂಲ ಬಲವನ್ನೆಲ್ಲ ಸ್ಥಿರಪಡಿಸಿಟ್ಟುಕೊಂಡು ಭೂಮಿಯನ್ನಾಳುವನು. ಅಷ್ಟೇಕೆ, ಇಂದ್ರಾದಿ ದೇವತೆಗಳಿಂದಲೂ ಈಗ ಪಾಂಡವರನ್ನು ಜಯಿಸುವುದು ಸಾಧ್ಯವಲ್ಲವೆಂದು ನನಗೆ ತೋರಿದೆ. ಏಕೆಂದರೆ ಕೃಷ್ಣ ಬಲರಾಮರಿಬ್ಬರು ಯಾವಾಗಲೂ ಅವರಿಗೆ ಕ್ಷೇಮಚಿಂತಕರಾಗಿರುವರು. ಆದುದರಿಂದ ಎಲೈ ಕೌರವರೇ, ನಿಮಗೆ ನೀವು ಶ್ರೇಯಸ್ಸನ್ನು ಕೋರುವುದಾದರೆ ಮತ್ತು ನನ್ನ ಆಲೋಚನೆಯು ನಿಮ್ಮೆಲ್ಲರಿಗೂ ಸಮ್ಮತವಾಗಿದ್ದರೆ ಈಗಲೇ ನಾವು ಆ ಪಾಂಡವರೊಡನೆ ಸಂಧಿಯನ್ನು ಮಾಡಿಕೊಂಡು ನಾವು ಬಂದ ದಾರಿಯನ್ನು ಹಿಡಿದು ಹೊರಟು ಹೋಗುವೆವು. ಆ ದ್ರುಪದ ನಗರವು ಲೋಕದಲ್ಲಿ ಮೇಲಾದ ನಗರಗಳಿಗೆಲ್ಲ ಮೇಲೆನಿಸಿದೆ. ಮಹೋನ್ನತಗಳಾದ ಗೋಪುರಗಳಿಂದಲೂ ನೂರಾರು ಉಪತಲ್ಪಗಳಿಂದಲೂ ಆಳವಾದ ಕಂದಕಗಳಿಂದಲೂ ಸುರಕ್ಷಿತವಾದುದು.
ಹುಲ್ಲು, ಧಾನ್ಯಗಳು, ಸೌದೆ, ನೀರು ಮುಂತಾದವೆಲ್ಲ ಅಲ್ಲಿ ಸಮೃದ್ಧವಾಗಿರುವವು. ಯಂತ್ರಗಳು, ಆಯುಧಗಳು, ಔಷಧಗಳು ತುಂಬಿರುವವು. ಅದಕ್ಕೆ ಎಷ್ಟೋ ಬಾಗಿಲುಗಳುಂಟು. ದೃಢವಾದ ಕಟ್ಟಡಗಳುಳ್ಳ ಬೊಕ್ಕಸಗಳುಂಟು. ಆ ನಗರದ ಹೆಬ್ಬಾಗಿಲ ಮೇಲೆ ಎತ್ತಿ ಕಟ್ಟಿದ ಭಯಂಕರವಾದ ಮಹಾಚಕ್ರಗಳುಂಟು. ದೊಡ್ಡ ದೊಡ್ಡ ಅಟ್ಟಲೆಗಳುಂಟು. ಕೋಟೆಯ ಮೇಲೆ ನೂರಾರು ಶತಘ್ನಿಗಳು ಏರಿಸಲ್ಪಟ್ಟಿರುವವು. ಇಟ್ಟಿಗೆ ಅಥವಾ ಕಲ್ಲು ಗೋಡೆ, ಮರದ ಗೋಡೆ, ಮನುಷ್ಯರ ಕಾವಲೆಂಬ ಮೂರು ಬಗೆಯ ಪ್ರಾಕಾರಗಳು ಅದಕ್ಕೆ ರಕ್ಷಕವಾಗಿರುವವು. ಈ ಒಂದೊಂದು ಪ್ರಾಕಾರದಲ್ಲಿಯೂ ರಕ್ಷಕ ಪುರುಷರು ಕಾವಲಾಗಿರುವರು. ಅನೇಕ ತಾಳೆಯ ಮರಗಳಷ್ಟು ಎತ್ತರವಾದ ಆ ನಗರದ ಸುತ್ತಿನ ಗೋಡೆಯು ಕೂಡ ಗೂಢವಾಗಿ ಕೆಳಗೆ ಅಡಗಿದ ಮನುಷ್ಯರ ಕಾವಲಿನಿಂದ ಸುರಕ್ಷಿತವಾಗಿರುವುದು. ಉದಾರ ಮನಸ್ಸುಳ್ಳ ಆ ದ್ರುಪದನ ವಿಷಯದಲ್ಲಿ ಅವನ ದೇಶದ ಪ್ರಜೆಗಳೆಲ್ಲರೂ ಎಷ್ಟೋ ಅನುರಕ್ತರಾಗಿರುವರು. ಅವನು ಒಳಗೂ ಹೊರಗೂ ಇರತಕ್ಕ ತನ್ನ ಕಡೆಯವರೆಲ್ಲರನ್ನು ದಾನ ಮಾನಗಳಿಂದ ಸಂತೋಷಪಡಿಸಿ ವಶಪಡಿಸಿಕೊಂಡಿರುವನು. ಇತರ ರಾಜರು ಬಂದು ಮುತ್ತಿದ ಸಂಗತಿಯನ್ನು ಕೇಳಿದೊಡನೆ ಯಾದವರು ಆಯುಧ ಪಾಣಿಗಳಾಗಿ ವೇಗದಿಂದ ಅವರನ್ನು ಬಡಿದೋಡಿಸುವರು. ಆದುದರಿಂದ ಈಗ ದ್ರುಪದ ನಗರದ ಮೇಲೆ ದಂಡೆತ್ತಿ ಹೋಗುವುದು ನಮಗೆ ಸರ್ವದಾ ಉಚಿತವಲ್ಲ. ನನ್ನ ಮಾತು ನಿಮಗೆ ಹಿತವಾಗಿದ್ದರೆ ಈಗಲೇ ಈ ದುರ್ಯೋಧನನನ್ನು ಪಾಂಡವರ ಬಳಿಗೆ ಕರೆದುಕೊಂಡು ಹೋಗಿ ಅವರೊಡನೆ ಸಂಧಿಯನ್ನು ಮಾಡಿಸಿ ನಮ್ಮ ರಾಜ್ಯಕ್ಕೆ ನಾವು ಹೋಗುವೆವು. ಇದು ನನ್ನ ಅಭಿಪ್ರಾಯವು. ನಿಮಗೆ ಸಮ್ಮತವಾದರೆ ಎಲ್ಲರೂ ಸೇರಿ ಈಗಲೇ ಈ ಕಾರ್ಯವನ್ನು ನಡೆಸಿರಿ. ಎಲ್ಲಕ್ಕಿಂತಲೂ ಉತ್ತಮ ಕಾರ್ಯವು ಇದೇ. ರಾಜಕುಲಕ್ಕೆಲ್ಲ ಇದೇ ಕ್ಷೇಮಕರವಾದುದು ಎಂದನು. ಇದು 217ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.